ಅಕ್ಟೋಬರ್ ಆರರಂದು ಮಧ್ಯರಾತ್ರಿ ರಾಮನಗರ ಜಿಲ್ಲೆಯ ಬಿಡದಿ ಪ್ರದೇಶದ ಭೀಮನಹಳ್ಳಿಯ ಎಲಿಗೆನ್ಸ್ ಲೇಔಟ್ನಲ್ಲಿ ನಿರ್ಮಾಣ ಹಂತದ ಕಟ್ಟಡವೊಂದರಲ್ಲಿ ಸಂಭವಿಸಿದ ಬೆಂಕಿ ಅನಾಹುತದಲ್ಲಿ ಮೂರು ಜನ ಮೃತಪಟ್ಟು ಏಳು ಮಂದಿ ಗಂಭೀರವಾಗಿ ಗಾಯಗೊಂಡಿರುವ ಘಟನೆಗೆ ಸಿಐಟಿಯು ನೇತೃತ್ವದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಕಳವಳ ವ್ಯಕ್ತಪಡಿಸಿದೆ. ಮೃತ ಕಾರ್ಮಿಕರಿಗೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಮತ್ತು ಗಾಯಾಳು ಕಾರ್ಮಿಕರ ಸಂಪೂರ್ಣ ಚಿಕಿತ್ಸಾ ವೆಚ್ಚ ಭರಿಸುವ ಜತೆಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಸಿಐಟಿಯು ಒತ್ತಾಯಿಸಿದೆ.
ಕೋರಮಂಗಲದ ಸನ್ಶೈನ್ ಸಿಗ್ನೇಚರ್ ಡೆವಲಪರ್ಸ್ ಅನ್ನುವ ಸಂಸ್ಥೆ ಬಿಡದಿ ಭಾಗದ ಎಲೆಗೆನ್ಸ್ ಪ್ರದೇಶದಲ್ಲಿ ಒಂದು ನಿರ್ಮಾಣವನ್ನ ಕಾರ್ಯವನ್ನ ತಗೊಂಡಿದೆ, ಅಪಾರ್ಟ್ಮೆಂಟ್ ಅನ್ನ ಕಟ್ತಾ ಇದೆ. ಅಲ್ಲಿ ಸುಮಾರು ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಪಶ್ಚಿಮ ಬಂಗಾಳದಿಂದ ಬಂದಂತ ಹಲವಾರು ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಏಳು ಜನ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟದಿಂದ ಬೆಂಕಿಗೆ ಆಹುತಿಯಾಗಿದ್ದಾರೆ. ಏಳನೇ ತಾರೀಕು ರಾತ್ರಿ ಹೆಚ್ಚು ಕಡಿಮೆ ಮಧ್ಯರಾತ್ರಿ ಆ ಬೆಂಕಿಗೆ ಆಹುತಿಯಾಗಿದ್ದು, ಅವರು ವಿಕ್ಟೋರಿಯಾ ಆಸ್ಪತ್ರೆಯ ಸುಟ್ಟ ಗಾಯಗಳ ವಿಭಾಗದಲ್ಲಿ ಅಡ್ಮಿಟ್ ಆಗಿದ್ರು. ನಿನ್ನೆ ನಮಗೆ ಸುದ್ದಿ ಸಿಕ್ಕಿದಾಗ ಸಿ ಐ ಟಿ ವತಿಯಿಂದ, C W F I ವತಿಯಿಂದ, ಎಸ್ ಎಫ್ ಐ ಮುಖಂಡರು ಮೊದಲಾದವರೆಲ್ಲ ಬಂದು ಇಲ್ಲಿ ವಿಚಾರಿಸಲಿಗಾಗಿ ತೀವ್ರ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದರು. ಆದರೂ ಕೂಡ ನಾವು ಇಲ್ಲಿನ ಮುಖ್ಯ ವೈದ್ಯಾಧಿಕಾರಿ ಅವರನ್ನು ಕೂಡ ಭೇಟಿಯಾಗಿ ಉತ್ತಮವಾದ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಒತ್ತಾಯ ಮಾಡಿದ್ವಿ. ಅವರು ಹೇಳಿದರು, ನಾವು ಉತ್ತಮವಾದ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ, ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ನಮ್ಮ ರಾಜ್ಯದಲ್ಲೇ ಎರಡು ಆಸ್ಪತ್ರೆಗಳಲ್ಲಿ ಇದು ಕೂಡ ಒಂದು ಅಂತೇಳಿ ಹೇಳಿದರು. ಅದರ ನಂತರ ನಾವು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಗೆ ಹೋಗಿ ಅಲ್ಲಿ ಅಧಿಕಾರಿಗಳನ್ನ ಭೇಟಿಯಾಗಿ ವಿವರವನ್ನು ತಿಳಿಸಿ ಆ ಗಾಯಾಳುಗಳಿಗೆ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಮತ್ತೆ ಒಂದು ವೇಳೆ ಅವರು ತೀರ್ಕೊಂಡಲ್ಲಿ ಅವರ ಸಂಬಂಧಿಕರಿಗೆ ಅವರಿಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಅದನ್ನ ಗಮನಿಸ್ತೀವಿ ನಾವು, ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲರಿಗೂ ಹೇಳ್ತೀವಿ, ನಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಮಾಡ್ತೀವಿ ಅಂತೇಳಿ ಕೂಡ ಅವರು ಒಪ್ಕೊಂಡಿದ್ದಾರೆ. ಸೊ ಹಾಗೆ ಇವತ್ತು ನಾವು ಒತ್ತಾಯ ಮಾಡ್ತಾ ಇರೋದು, ಇವತ್ತು ಮೂರು ಆ ಏಳು ಜನರ ಪೈಕಿ ಮೂರು ಜನ ತೀರ್ಕೊಂಡಿದ್ದಾರೆ. ಅವರ ಶವ ಇದೇ ಶವಾಗಾರದಲ್ಲಿ ಇದೆ, ಪೋಸ್ಟ್ ಮಾರ್ಟಮ್ ಆಗ್ತಾ ಇದೆ. ಅವರ ರಿಲೇಟಿವ್ಸ್ ಯಾರಿದ್ದಾರೆ ಅವರೆಲ್ಲ ಪಶ್ಚಿಮ ಬಂಗಾಳದಿಂದ ಬರಲಿಕ್ಕೆ ಹೊರಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಸಾಂತ್ವನ ಹೇಳೋದು ತೀರಾ ಅಗತ್ಯ ಇದೆ. ತೀವ್ರವಾದ ಹೋರಾಟ ಕರ್ನಾಟಕದಲ್ಲೂ ನಾವು ಮಾಡ್ತೀವಿ, ಪಶ್ಚಿಮ ಬಂಗಾಳದಲ್ಲೂ ಕೂಡ ಈ ಹೋರಾಟದ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಸರ್, ಈಗ ಬೆಂಗಳೂರೊಳಗಡೆ ಪದೇ ಪದೇ ಈ ರೀತಿ ಕಟ್ಟಡದಲ್ಲಿ ಆಗಿರ್ಬೋದು ಅಥವಾ ಕಾರ್ಖಾನೆಗಳಲ್ಲಾಗಿರ್ಬೋದು ಈ ರೀತಿ ಅವಘಡಗಳು ಸಂಭವಿಸ್ತಾ ಇದಾವೆ. ಏನ್ ಕಾರಣ ಇದಕ್ಕೆ ಅಂತ?
ಒಂದು, ನಿರ್ಮಾಣ ಸಂಸ್ಥೆಯವರು ಸುರಕ್ಷಿತ ಕ್ರಮಗಳನ್ನು ಅವ್ರು ತಗೊಳ್ತಾ ಇಲ್ಲ. ಸುರಕ್ಷಿತ ಕ್ರಮಗಳನ್ನ ತಗೊಳ್ಳದೇ ಇದ್ದಾಗ ಕಾರ್ಮಿಕ ಇಲಾಖೆಯವರು ಅಲ್ಲಿಗೆಲ್ಲ ವಿಸಿಟ್ ಮಾಡಿ ಸುರಕ್ಷಿತ ಕ್ರಮ ತಗೊಂಡಿದ್ದಾರಾ ಇಲ್ವಾ ಅಂತೇಳಿ ನೋಡ್ಬೇಕು. ಉದಾಹರಣೆಗೆ ಇಲ್ಲಿ ಈಚೆ ಇದರಲ್ಲಿ ಅಲ್ಲಿ ಅವ್ರನ್ನ ರಾತ್ರಿ ಉಳಿಸ್ಕೊಳ್ಳೋದು ತಪ್ಪು, ಅವರು ಅವರಿಗೆ ಬೇರೆ ವ್ಯವಸ್ಥೆ ಮಾಡಬೇಕಾಗಿತ್ತು.
ಅದು ಸಂ ಭಾರಿ ಸಣ್ಣ ಜಾಗ, ಸಣ್ಣ ಜಾಗದಲ್ಲಿ ಅವರನ್ನು ಉಳಿಸ್ಕೊಂಡಿದ್ದಾರೆ. ಇಂಥ ಸುರಕ್ಷತೆ ವ್ಯವಸ್ಥೆ ಕೊರತೆ ಆದದ್ದು ಒಂದು ಕಡೆ. ಇನ್ನೊಂದು ಕಡೆ ಬಿಲ್ಡಿಂಗ್ ಬಾಬುಸಪಾಳ್ಯದಲ್ಲಿ ಸುಮಾರು ಎಂಟು ತಿಂಗಳ ಹಿಂದೆ ಒಂಬತ್ತು ಜನ ಸತ್ತೋದ್ರು. ಅದು ಕೂಡ ವಲಸೆ ಕಾರ್ಮಿಕರು, ಬೇರೆ ರಾಜ್ಯದಿಂದ ಬಂದ ಕಾರ್ಮಿಕರಲ್ಲಿ ಜಾಸ್ತಿ ಇದ್ರು. ಅವರನ್ನ ಜಾಸ್ತಿ ದುಡಿಸ್ಕೊಳ್ಳುವಂತ ಉದ್ದೇಶದಿಂದ, ಜಾಸ್ತಿ ಟೈಮ್ ಅವರನ್ನು ಕೆಲಸ ಮಾಡಿಸ್ಬೇಕು ಅಂತೇಳಿ ಉದ್ದೇಶದಿಂದ, ಮತ್ತೆ ಇನ್ನೊಂದು ಆ ಕಟ್ಟಡ ನಿರ್ಮಾಣದಲ್ಲಿ ನಕ್ಷೆಗೆ ಅನುಗುಣವಾಗಿ ನಿರ್ಮಾಣ ಮಾಡದೇನೆ ಅದರಲ್ಲಿ ಕಾನೂನು ಪ್ರಕಾರ ಅವರು ಕ್ರಮವನ್ನು ಕೈಗೊಳ್ಳದೇ ಇರೋದ್ರಿಂದ ಇದೆಲ್ಲ ಕ್ರಮ ಆಗ್ ಪದೇ ಪದೇ ಆಗ್ತಾ ಇದೆ. ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆ ಅವರು ಸೂಕ್ತವಾದ ಕ್ರಮವನ್ನ ತಗೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ. ಇನ್ನಾದರೂ ಅದು ಜನರ ಪ್ರಾಣಹಾನಿಯನ್ನು ರಕ್ಷಿಸ್ ರಕ್ಷಿಸಲಿಕ್ಕೋಸ್ಕರ ಅವರು ಸೂಕ್ತವಾದ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.